ಸಿದ್ದರಾಮಯ್ಯನವರು ಇವತ್ತು ತಮ್ಮ ಊರುಗೋಲಿನ ಮೂಲಕವಾಗಿ ವಿಧಾನಸೌಧಕ್ಕೆ ಬರ್ತಾ ಇರುವಂತಹ ದೃಶ್ಯವನ್ನು ನೋಡ್ತಾ ಇದ್ವಿ. ಬಜೆಟ್ ಮಂಡನೆಯನ್ನ ಮಾಡುವ ಸಂದರ್ಭದಲ್ಲಿ ಸಹಜವಾಗಿಯೇ ಆ ಉತ್ಸಾಹ ಸಿದ್ದರಾಮಯ್ಯನವರಲ್ಲಿ ಇದ್ದೇ ಇದೆ. ತನ್ನ ಕೈಯಲ್ಲಿರುವಂತಹ ಬಜೆಟ್ ಪುಸ್ತಕವನ್ನು ಒಳಗೊಂಡಿರುವಂತಹ ಬ್ಯಾಗನ್ನು ತೋರಿಸ್ತಾ ಇದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯನವರ ಬಜೆಟ್ ಇದೆ, ಸಿದ್ದರಾಮಯ್ಯನವರ ಹದಿನಾರನೇ ಬಜೆಟ್ ಇದೆ. ಈ ಹದಿನಾರನೇ ಬಜೆಟ್ನಲ್ಲಿ ಕಳೆದ ಬಾರಿಯೂ ಕೂಡ ಕರ್ನಾಟಕದಲ್ಲಿ ಕರ್ನಾಟಕದ ಬಜೆಟ್ ಒಂದು ಕೊರತೆಯ ಬಜೆಟನ್ನು ಕಳೆದ ಬಾರಿ ಮಂಡನೆ ಮಾಡಿದ್ರು. ಈ ಬಾರಿ ಏನಾಗುತ್ತೆ ಅನ್ನುವಂಥದ್ದನ್ನು ಕೂಡ ನೋಡಬೇಕು. ಸಿದ್ದರಾಮಯ್ಯನವರ ಬಜೆಟ್ ಸರ್ಪ್ಲಸ್ ಆಗಿರುತ್ತಾ ಅಥವಾ ಡೆಫಿಸಿಟ್ ಇರುತ್ತಾ ಅನ್ನೋದ್ರ ಬಗ್ಗೆ ಕೂಡ ಕುತೂಹಲದಿಂದ ನೋಡಬೇಕಾಗಿರುವಂಥದ್ದು. ಸಿದ್ದರಾಮಯ್ಯನವರು ಇಟ್ಟುಕೊಂಡಿದ್ದಂತಹ ತೆರಿಗೆ ಕಲೆಕ್ಷನ್ ಅಂದರೆ ರಾಜ್ಯದಲ್ಲಿ ರಾಜ್ಯ ಮೂಲಗಳ ತೆರಿಗೆಯ ಸಂಗ್ರಹಕ್ಕಿರುವಂಥದ್ದು ಕೇವಲ ನಾಲ್ಕು ಮೂಲಗಳು ಮಾತ್ರ, ನಾಲ್ಕು ಸೆಕ್ಟರ್ಗಳ ಮೂಲಕವಾಗಿ ಏನು ತೆರಿಗೆ ಸಂಗ್ರಹ ಮಾಡಲಾಗಿದೆ. ಈ ಎಲ್ಲದರಲ್ಲೂ ಕೂಡ ಅವರ ನಿರೀಕ್ಷೆಗಿಂತ ಜಾಸ್ತಿ ಅಚೀವ್ಮೆಂಟ್ ಆಗಿದೆ ಅನ್ನೋದನ್ನು ಸರ್ಕಾರದ ಸಚಿವರುಗಳು ಹೇಳ್ತಾ ಇದ್ರು. ಇನ್ಫ್ಯಾಕ್ಟ್ ಕಂದಾಯ ಸಚಿವರ ಜೊತೆಗೆ ಮಾತನಾಡಿದ ಸಮಯ ಕಂದಾಯ ಇಲಾಖೆಯಿಂದ ಆಗುವಂತಹ ಸಂಗ್ರಹ ಸುಮಾರು ಹನ್ನೊಂದು ಪರ್ಸೆಂಟ್ನಷ್ಟು ಟಾರ್ಗೆಟ್ ಇಟ್ಕೊಂಡ್ರೆ ಹದಿನಾಲ್ಕರಿಂದ ಹದಿನಾರು ಪರ್ಸೆಂಟ್ನಷ್ಟು ಈ ಬಾರಿ ಗ್ರೋತ್ ಆಗಿದೆ ಅನ್ನೋದನ್ನು ಕೂಡ ಅವರು ಹೇಳ್ತಾ ಇದ್ರು. ಆದರೆ ಅಲ್ಲಿ ಕಂದಾಯ ಇಲಾಖೆಯಲ್ಲಿ ಸ್ಟ್ಯಾಂಪ್ ಡ್ಯೂಟಿಯಲ್ಲಿ ಆಗುವಂಥ ಕಲೆಕ್ಷನ್ನ ಪ್ರಮಾಣ ಕಡಿಮೆ ಇರುವಂಥದ್ದು, ನಮ್ಮಲ್ಲಿ ಹೈಯೆಸ್ಟ್ ಇರುವಂಥದ್ದು ಅಬಕಾರಿ ಏನು ಏನು ವಾಣಿಜ್ಯ ತೆರಿಗೆಗಳ ಮೂಲಕವಾಗಿ ಸಂಗ್ರಹ ಆಗ್ತಕ್ಕ ಆಗುವಂಥದ್ದು ಅತಿ ಹೆಚ್ಚು. ಈಗಾಗಲೇ ಅದು ಒಂದು ಲಕ್ಷದ ಕೋಟಿ ಒಂದು ಲಕ್ಷ ಕೋಟಿಗಿಂತ ಜಾಸ್ತಿ ಅದಕ್ಕೆ ಇರುವಂತಹ ಒಂದು ನಿರೀಕ್ಷೆ ಏನು ಕಳೆದ ಬಾರಿ ಇಡಲಾಗಿತ್ತು ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ರೂಪಾಯಿ, ಅದು ಅದನ್ನು ಕೂಡ ದಾಟಿದೆ ವಾಣಿಜ್ಯ ತೆರಿಗೆಗಳ ಸಂಗ್ರಹದಲ್ಲಿ ಅನ್ನುವಂಥದ್ದು.
ಒಂದು ಲಕ್ಷ ಮೂವತ್ತೊಂದು ಸಾವಿರ, one lakh thirty thousand crores.
ಅಂದರೆ ಕರ್ನಾಟಕ ಹೌದು, ಇನ್ನು ಅಬಕಾರಿಯಲ್ಲೂ ಕೂಡ ಅದು ತನ್ನ ಟಾರ್ಗೆಟನ್ನು ಮೀರಿ ಕಲೆಕ್ಷನನ್ನು ಮಾಡಿದೆ. ವಿಶೇಷವಾಗಿ ಈ ಬಾರಿ ಕಂದಾಯ ಇಲಾಖೆಯಲ್ಲಿ ಸ್ವಲ್ಪ ಸ್ಟ್ರೆಸ್ ಆಗ್ಬೋದು ಅನ್ನುವಂಥದ್ದು ಇತ್ತು. ಅಂದರೆ ಏನು ರೆವೆನ್ಯೂ ಸೈಟ್ಗಳಿಗೆ ಸಂಬಂಧಪಟ್ಟಂತೆ, ರೆವೆನ್ಯೂ ಲೇಔಟ್ಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರ ಒಂದಿಷ್ಟು ಕಟ್ಟುನಿಟ್ಟಿನ ನಿಯಮ ತಾರ ಜಾರಿ ಮಾಡಿದ್ರಿಂದಾಗಿ ಅವುಗಳಲ್ಲಿ ತೆರಿಗೆ ಸಂಗ್ರಹ ಕಡಿಮೆ ಆದರೂ ಕೂಡ ಓವರಾಲ್ ತೆರಿಗೆ ಸಂಗ್ರಹದ ಪ್ರಮಾಣ ಜಾಸ್ತಿ ಆಗಿದೆ. ಯಾಕಂದರೆ ಮುದ್ರಾಂಕ ಶುಲ್ಕವನ್ನು ಜಾಸ್ತಿ ಮಾಡಿರೋದು ಕೂಡ ಅದರ ಒಂದು ಕಾರಣ ಆಗಿರುವಂಥದ್ದು. ಇವೆಲ್ಲವೂ ಕೂಡ ನಮ್ಮ ಮುಂದಿರುವಂತಹ ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಅಂಶ. ಮತ್ತು ಈ ಬಾರಿ ನಮ್ಮಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಗಳ ಖರೀದಿಯ ಪ್ರಮಾಣವೂ ಕೂಡ ಜಾಸ್ತಿ ಆಗಿರೋದ್ರಿಂದ ಮೋಟಾರು ತೆರಿಗೆ ವಾಹನಗಳ ತೆರಿಗೆ ಸಂಗ್ರಹ ಏನಿದೆಯಲ್ಲ ಅದಲ್ಲೂ ಕೂಡ ತೆರಿಗೆ ಸಂಗ್ರಹ ಜಾಸ್ತಿ ಆಗ್ತಿರೋದು. ಸಿದ್ದರಾಮಯ್ಯನವರು ಈಗಾಗಲೇ ವಿಧಾನಸೌಧಕ್ಕೆ ಬಂದಿದ್ದಾರೆ. ಮೊದಲಿಗೆ ಕ್ಯಾಬಿನೆಟ್ ಸಭೆಗೆ ಹೋಗ್ತಾರೆ, ಕ್ಯಾಬಿನೆಟ್ನ ಒಪ್ಪಿಗೆಯನ್ನು ಪಡ್ಕೊಳ್ತಾರೆ. ರಾಜೇಶ್ವರಿ ಅವರೇ, ತಮ್ಮ ತಮ್ಮ ಪ್ರಕಾರ ಈ ಬಾರಿಯ ಬಜೆಟ್ನ ಬಗ್ಗೆ ಇರುವಂತಹ ರಾಜ್ಯದ ಆರ್ಥಿಕತೆಯ ದೃಷ್ಟಿಯಿಂದ ನೋಡಿದಾಗಲೂ ಕೂಡ ಯಾವ ಸ್ವರೂಪದಲ್ಲಿದೆ ಮತ್ತು ವಿಶೇಷವಾಗಿ ಶಿಕ್ಷಣದ ವಲಯವನ್ನು ತಾವು ಪ್ರತಿನಿಧಿಸೋದ್ರಿಂದಲೂ ಕೂಡ ಶಿಕ್ಷಣದ ವಲಯದ ಮೇಲಿನ ನಿರೀಕ್ಷೆಯನ್ನು ಕೂಡ ಯಾವ ರೀತಿಯಾಗಿ ನಾವು ಇಟ್ಕೊಳ್ಬೇಕಿದೆ ಅಂತ?
ಸರ್, ಒಂದು ಅರ್ಥಶಾಸ್ತ್ರಜ್ಞೆಯಾಗಿ ನಾನು I have a lil different opinion than others, because ನಾನು ಹೇಗೆ ಬಜೆಟ್ ನೋಡ್ತೀನಿ ಅದು ಸ್ವಲ್ಪ ಮೇ ಬಿ ನನ್ನ
okay
ಪ್ಯಾನಲಿಸ್ಟ್ಗಳಿಗಿಂತ ಮೇ ಬಿ ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೋದು, because okay, capital expenditure Muralidharan sir was mentioning about. Last year budget ನೋಡಿದ್ರೆ there was ಬರೀ ಮೂರು ಪರ್ಸೆಂಟ್ ಇನ್ಕ್ರೀಸ್ ಮಾತ್ರ compare to the previous budget, so which was very less.
ಹೌದು.
So everybody has realised ತುಂಬ ಕಮ್ಮಿ capital expenditure comparatively compared to twenty two twenty three, because twenty two twenty ತ್ರೀಯಿಂದ twenty three twenty ಫೋರ್ಗೆ it was just three percent.
ಹೌದು. ಹೌದು.
So ನನ್ನ ಒಂದು ಆ, ನಿರೀಕ್ಷೆಯಲ್ಲಿ, ಸೊ ಪ್ರಥಮ ಸ್ಥಾನದಲ್ಲಿ ಆ, ಸಿದ್ದರಾಮಯ್ಯನವರು ಮೇ ಬಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಈ ಸರಿ ಜಾಸ್ತಿ ಒತ್ತನ್ನು ಕೊಡ್ಬೋದು ಅಂತ ನನಗನ್ನಿಸ್ತಾ ಇದೆ, number one. Number two, okay, ನಾವೆಲ್ಲ ತುಂಬ ಸಾಲ ಇದೆ, ಗವರ್ಮೆಂಟ್ ಆಫ್ ಕರ್ನಾಟಕ ಬ್ಯಾಂಕ್ರಪ್ಟ್ ಆಗಿದೆ, ಫಿಸ್ಕಲ್ ಡೆಫಿಸಿಟ್ ಜಾಸ್ತಿ ಆಗಿದೆ, ರೆವೆನ್ಯೂ ಡೆಫಿಸಿಟ್ ಜಾಸ್ತಿ ಆಗಿದೆ. ಡೇಟಾ ನೋಡಿದ್ರೆ like revenue deficit zero point five twenty twenty two twenty three and estimated is one, so almost double.
ಹೌದು. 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 ಹೌದು.
Fiscal deficit is around two point seven.
ಹೌದು.
Uh, so still uh, we are under uh, you know F R B M Act uh, regulation prakara it is we are we have not exceeded three percent.
ಹೌದು.
So two thousand nineteen ತನಕ ಕರ್ನಾಟಕ ಗ್ರೋತ್ ಟ್ರಾಜೆಕ್ಟರಿ ನೀವು ನೋಡಿದ್ರೆ, so we were really doing good.
ಹ್ಞೂ ಹ್ಞೂ
ಎಲ್ಲ ಹಣಕಾಸಿನ ಇಂಡಿಕೇಟರ್ಸಲ್ಲಿ we were really doing good.
ಹೌದು.
ಎಲ್ಲ ಸ್ಟೇಟ್ಗಳ ಥರ ನಾವು ಕೂಡ twenty twenty one twenty twenty two COVID nineteen destroyed the economy.
ಹೌದು.
So ನನ್ನ ಪ್ರಕಾರ it is taking some time to recover, ಆಯಿತಾ? So when you are talking about ಇದು ಡೆಫಿಸಿಟ್ ಇಂಡಿಕೇಟರ್ಸ್, ಆಯಿತಾ, ಮೇ ಬಿ ಕಮಿಟೆಡ್ ಎಕ್ಸ್ಪೆಂಡಿಚರ್ಸ್ ಇರ್ಬೋದು, ಸ್ಯಾಲರೀಸ್, ಪೆನ್ಷನ್ಸ್ ಆಬ್ವಿಯಸ್ಲಿ ಜಾಸ್ತಿ ಆಗ್ತಾ ಇದೆ, ರೆವೆನ್ಯೂ ಡೆಫಿಸಿಟ್, ಫಿಸ್ಕಲ್ ಡೆಫಿಸಿಟ್ ಎಲ್ಲದನ್ನೂ ನಾವು ಬೇರೆ ಸ್ಟೇಟ್ಗಳಿಗೆ ಕಂಪೇರ್ ಮಾಡಿದರೆ, ಮೇ ಬಿ ತ ಇದು ತಮಿಳ್ನಾಡು ತಗೊಳ್ಳಿ ಅಥವಾ ತೆಲಂಗಾಣ ತಗೊಳ್ಳಿ, ತೆಲಂಗಾಣ, ಇನ್ಫ್ಯಾಕ್ಟ್ ಆಂಧ್ರ ಪ್ರದೇಶ, ಯಾವ್ದನ್ನ ಯಾವುದ್ರ ಜೊತೆ ಕಂಪೇರ್ ಮಾಡಿದ್ರು ನಾನು ಸ್ವಲ್ಪ ಆಪ್ಟಿಮಿಸ್ಟಿಕ್ ಆಗಿ ಥಿಂಕ್ ಮಾಡ್ತಾ ಇದ್ದೀನಿ, because still we are in a better position compared to our neighbours ಅಂತ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಸೊ ಯಾಕಂದರೆ ಕೆಲವೊಂದು ಇಂಡಿಕೇಟರ್ಸಲ್ಲಿ we are doing good, ಆಯಿತಾ? ತ್ರೀ ಪರ್ಸೆಂಟ್ ನಾವು ಇನ್ನೂ ಎಕ್ಸೀಡ್ ಮಾಡಿಲ್ಲ even after COVID nineteen. So what I am expecting is that it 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 would be taking some time, ಸ್ವಲ್ಪ ಟೈಮ್ ತಗೊಂಡು, but Karnataka economy will be recovering and still I hope that we are doing good ಅಂತ, because very recently I myself I had conducted, you know analysed the indicators, ಆಯಿತಾ, compared to other southern states. So other other southern states and as well as some of the north states, ಉತ್ತರ ಭಾರತದ ಕೆಲವೊಂದು ರಾಜ್ಯ, ಮೇ ಬಿ ಸರ್ ಮೆನ್ಷನ್ ಮಾಡಿದ್ರು ಉತ್ತರ ಪ್ರದೇಶ ಆಗಿರ್ಬೋದು ಅದು.
ಹ್ಞೂ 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 ಹೌದು.
ಸೊ ನಾವು ಇನ್ನೂ ಬೆಟರ್ ಪೊಸಿಷನಲ್ಲಿ ಇದ್ದೀವಿ ಅಂತ ಅನ್ಸುತ್ತೆ. ಬಟ್ ಕರ್ನಾಟಕ ಏನು ಮಾಡಬೇಕು at this point of time, ಅದು ತುಂಬ ಇಂಪಾರ್ಟೆಂಟ್.
ಹ್ಞೂ.